ಮಹಾಲಿಂಗೇಶ್ವರಾಯ ನಮಃ. ಈ ಕೆಲಸನೆಲ್ಲ ಇಟ್ಕೊಂಡಿದ್ದೇವೆ. ಈ ಶೀಘ್ರವಾಗಿ ಇದಕ್ಕೆ ಯಾರ್ಯಾರು ಸಹಕಾರ ಮಾಡಿದ ಅದನ್ನು ಕೂಡ ಮತ್ತು ನಾರಾಯಣ ಸಹಕಾರ ಏನು ಅದಕ್ಕೆ ಮಧ್ಯೆ ಅಡೆತಡೆಗಳು ಬಾರದೆ ಚಂದವಾಗಿ ಅದನ್ನು ಚೆನ್ನಾಗಿ ನಡೆಸ್ಕೊಂಡು ನಿಮ್ಮ ಸಾಲನ್ಯವಾಗಿ ಈ ಕೆಲಸ ನಮಗೆ ಮಾಡಿಸುವಂತೆ ಆ ಮಹಾಲಿಂಗೇಶ್ವರ ಅನುಗ್ರಹ ಮಾಡಿಕೊಡ್ಬೇಕು ಅಂತ ಮಹಾಲಿಂಗೇಶ್ವರ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಹಾಲಿಂಗೇಶ್ವರಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಕಾಲ ಮೃತ್ಯುಮಥನಂ ಸರ್ವವ್ಯಾಧಿ ಸರ್ವದುಃಖ ವಿಷ್ಣುಪಾದೋದಕಂ ಶುಭಂ ಶರೀರೇ ಜರ್ಜರೆ ಭೂತೆ ವ್ಯಾಧಿ ಔಷಧಂ ಜಾಹ್ನವೀತೋಯಂ ವೈದ್ಯೋ ನಾರಾಯಣೋ ಹರಿಃ. ವಾಗರ್ಥಾಯ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗದಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. ಮಹಾಲಿಂಗೇಶ್ವರ ಪ್ರಸಾದೋಸ್ತು ಮನಸ್ಸಂಕಲ್ಪ ಸಿದ್ಧಿರಸ್ತು.
ತಂತ್ರಿಗಳೇ ಬನ್ನಿ.
ಪ್ರಭುಂ ಪ್ರಾಣನಾಥಂ ವಿಭುಂ ವಿಶ್ವನಾಥಂ ಜಗನ್ನಾಥನಾಥಂ ಸದಾನಂದಭಾಜಂ ಭವದ್ಭವ್ಯಭೂತೇಶ್ವರಂ ಭೂತನಾಥಂ ಶಿವಂ ಶಂಕರಂ ಶಂಭುಮೀಶಾನಮೀಡೇ. ಗಳೇರುಂಡಮಾಲಂ ತನೌ ಸರ್ಪಜಾಲಂ ಮಹಾಕಾಲಕಾಲಂ ಗಣೇಶಾದಿಪಾಲಂ ಜಟಾಜೂಟಗಂಗೋತ್ತರಂ ಗೈರ್ವಿಶಿಷ್ಯಂ ಶಿವಂ ಶಂಕರಂ ಶಂಭುಮೇಶಾನಮೀಡೇ. ಮುದಾಮಾಕರಂ ಮಂಡನಂ ಮಂಡಯಂತಂ ಮಹಾಮಂಡಲಂ ಭಸ್ಮಭೂಷಾಧರಂತಂ अनादिं ह्यपारं महामो।
ಓಂ ನಮಃ ಶಿವಾಯ. ಎಲ್ಲ ಭಕ್ತರಿಗೂ ಈ ಒಂದು ಸೂರಾಲು ಲಕ್ಷ ದೀಪೋತ್ಸವ ಸಮಿತಿಯ ಪರವಾಗಿ ಈ ಒಂದು ಅವಸರದಲ್ಲಿ ಆ ಶಿವಾನುಗ್ರಹ ಪ್ರಾಪ್ತಿಯಾಗಲಿ ಅಂತ ಹೇಳ್ತಾ ಎರಡು ಮಾತು. ನಮ್ಮ ಊರು ಸೂರಾಲು ಚಾರಿತ್ರಿಕವಾಗಿ ಐತಿಹಾಸಿಕವಾಗಿ ನಾವೆಲ್ಲ ಹೆಮ್ಮೆ ಪಡುವಂಥ ಊರಿನಲ್ಲಿ ನಾವು ಜನಿಸಿದ್ದೇವೆ. ಆ ಇಲ್ಲಿರ್ತಕ್ಕಂಥ ಮಣ್ಣಿನ ಅರಮನೆ ಮತ್ತು ಆ ಐತಿಹಾಸಿಕವಾಗಿರ್ತಕ್ಕಂಥ ಶಿಲಾಮಯ ಗರ್ಭಗುಡಿ ಮತ್ತು ತೀರ್ಥ ಮಂಟಪ ನಮ್ಮ ಪ್ರೌಢ, ನಮ್ಮ ಹೆಮ್ಮೆ ಅದು. ಅಂಥ ಒಂದು ಸ್ಮಾರಕಗಳನ್ನ ನಾವಿವತ್ತು ಇಟ್ಕೊಂಡಿದ್ದೇವೆ ಅಂತ ಹೇಳೋದೇ ನಮ್ಗೆ ಹೆಮ್ಮೆ. ಅಂಥದ್ರಲ್ಲಿ ಸಾವಿರಾರು ವರ್ಷಗಳಿಂದ ಇಲ್ಲಿ ಉತ್ಸವಾದಿಗಳು ನಿರಂತರವಾಗಿ ಅರಮನೆಯವರ ಸಹಕಾರದಿಂದ, ಊರವರ ಸಹಕಾರದಿಂದ ನಡ್ಕೊಂಡು ಬರ್ತಾ ಇದೆ. ಈ ಸಂದರ್ಭದಲ್ಲಿ ಆ ನಮ್ಮೆಲ್ಲರ ಕನಸಿತ್ತು ಇಲ್ಲಿ ಈ ಉತ್ಸವದ ಮಧ್ಯದಲ್ಲಿ ನಾವೀಗ ಕಾರ್ತಿಕ ಮಾಸ ಅಮಾವಾಸ್ಯೆಯಲ್ಲಿ ಅಡಕೆ ಪೂಜೆ ಅಂತ ಮಾಡ್ತೇವೆ, ದೀಪೋತ್ಸವ ಮಾಡ್ತೇವೆ. ಅದನ್ನು ಇನ್ನೂ ವಿಸ್ತರಿಸಿ ಇಡೀ ಜಗದ್ವಿಖ್ಯಾತ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ಊರಿನವ್ರದ್ದೆಲ್ಲ ಕನಸಾಗಿತ್ತು. ಆ ಕನಸು ಸಾಕಾರ ಆಗುವಂತಹ ಮುಹೂರ್ತ ಒದಗಿ ಬಂದಿದೆ. ಈ ವರ್ಷ ಕಾರ್ತಿಕ ಅಮಾವಾಸ್ಯೆ ಅಮಾವಾಸ್ಯೆ ದಿವಸ ಈ ಸೂರಾಲಿನ ಅದ್ಭುತವಾದಂತಹ ರಥಬೀದಿಯಲ್ಲಿ ಲಕ್ಷ ದೀಪೋತ್ಸವ ಬೆಳಗಲಿದೆ ಎಲ್ಲರ ಸಹಕಾರದಿಂದ. ಆ ನಮ್ಮ ನಮ್ಮ ವೈಯಕ್ತಿಕ ಜೀವನದಲ್ಲಿ ಏನೇನು ಒಂದಿಷ್ಟು ಪಡ್ಕೊಂಡು ಬರ್ತೇವೆ ನಾವು, ನೋವು ನಲಿವು ಅಂತ ಹೇಳಿ. ಆ ನೋವುಗಳನ್ನೆಲ್ಲ ಹಂಚಿಕೊಂಡು ಶಿವನ ಪಾದದಲ್ಲಿ ಬಿಡ್ಲಿಕ್ಕೆ ಎಲ್ಲ ಭಕ್ತರಿಗೂ ಒಂದು ಒಳ್ಳೆಯ ಅವಕಾಶ. ದೀಪ ಹಚ್ಚಿ, ಎಳ್ಳೆಣ್ಣೆ ದೀಪ ಹಚ್ಚಿ ಕಾರ್ತಿಕ ಅಮಾವಾಸ್ಯೆ ದಿವಸ ನಮಗಿರುವಂತಹ ದುರಿತಗಳನ್ನ, ನಮಗಿರುವಂತಹ ದೋಷಗಳನ್ನ ನಿವಾರಣೆ ಮಾಡಿಕೊಳ್ಳಿಕ್ಕೆ ದೇವರೇ ನಮಗೆ ಒದಗಿಸಿಕೊಟ್ಟಂತಹ ಅವಕಾಶ ಇದು. ಹಾಗಾಗಿ ಭಕ್ತಿಯು ಭಾವವೂ ಒಟ್ಟಿಗೆ ಸೇರಿ ಈ ಒಂದು ಒಳ್ಳೆಯ ಕೆಲಸ ಸಂಪನ್ನ ಆಗಲಿ, ಎಲ್ಲರ ಸಹಕಾರದೊಂದಿಗೆ ಎಲ್ಲರೂ ಬಂದು ಸೇರ್ಕೊಳ್ಳಿ, ಎಲ್ಲರೂ ಒಂದು ತಾಯಿಯ ಮಕ್ಕಳಂತೆ ಸೇರ್ಕೊಂಡು ಆ ದೀಪದ ಬೆಳಕಿನಲ್ಲಿ ಶಿವನನ್ನು ಕಾಣ್ತಾ ನಮ್ಮ ಈ ಒಂದು ಜನ್ಮದ ಒಂದು ಏನು ದುರಿತ ಉಂಟೋ ಅದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳೋಣ, ಅದೇ ರೀತಿಯಾಗಿ ಅನುಗ್ರಹ ಪಡೆಯೋಣ ಅಂತ ಹೇಳುವಂತಹ ಮಾತನ್ನ ಆಡ್ತಾ ಇದ್ದೇನೆ.
ಎಲ್ಲ ಜನಗಳ ಆ, ಸಹಕಾರದಿಂದ ಈ ವರ್ಷ ಪ್ರಪ್ರಥಮ ಬಾರಿಗೆ ಮೂವತ್ತು ನವೆಂಬರ್ ಶನಿವಾರ ನಾವು ಲಕ್ಷ ದೀಪೋತ್ಸವವನ್ನು ಇಲ್ಲಿ ಆಚರಿಸ್ತಿದ್ದೇವೆ. ಆ, ಸಂಜೆ ಐದು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಸರಿಯಾಗಿ ಮೊದಲ ದೀಪ ಪ್ರಜ್ವಲನ ನಡೀಲಿಕ್ಕಿದೆ. ಎಲ್ಲರೂ ನಾವು ಸುಮಾರು ಹದಿನೈದು ಸಾವಿರದಷ್ಟು ಜನಗಳನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಿರೀಕ್ಷ ನಿರೀಕ್ಷಣೆ ಮಾಡ್ತಿದ್ದೇವೆ. ನಾವೆಲ್ಲರೂ ಬಂದು ಇದರಲ್ಲಿ ಭಾಗವಹಿಸಿ, ಆ, ಆರೂವರೆ ಒಳಗೆ ಬಂದು ದೇವಸ್ಥಾನದಲ್ಲಿ ಬಂದು ದೀಪ ಪ್ರಜ್ವಲನದಲ್ಲಿ ಭಾಗವಹಿಸ್ ಭಾಗವಹಿಸಬೇಕು ಅಂತ ಎಲ್ಲರಿಗೂ ಎಲ್ರಿಗೂ ನಾನು ಆ, ಅರಮನೆಯವರ ಪರವಾಗಿ ಹಾಗೂ ನಮ್ಮ ಊರವರೆಲ್ಲರ ಪರವಾಗಿ ನಾನೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಎಲ್ಲರೂ ಬರಬೇಕು ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಬಹಳ ಒಂದು ಚಂದ ಕಾಣಿಸ್ಕೊಡ್ಬೇಕು ಅಂತ.